ಹುಕ್ಕೇರಿ ತಾಲೂಕಾ ಮತಕ್ಷೇತ್ರದಿಂದ ನಿರ್ದರ್ಶಕ ಸ್ಥಾನಕ್ಕೆ ಒಂದ್ ದಿವಸ ನಾಮಪತ್ರ ಸಲ್ಲಿಸಿದ ಹೊರತುಪಡಿಸಿ ಕೂಡ ಕೆಲವೊಂದಿಷ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಅವಿರೋಧ ಆಯ್ಕೆ ಮಾಡ್ತೇವೆ ಅನ್ನುವಂತ ಚರ್ಚೆಗಳಾಗಿದ್ವು ಬಾಲಚಂದ್ರ ಜಾರಕಿಹೊಳಿ ಅವರು ಸೊ ಈಗ ಸಾಕಷ್ಟು ಜನ ಈಗ ನಿನ್ನೆ ಮಹೇಶ್ ಕುಂಟಾಳಿ ಅವರು ಕೂಡ ಮಾಡಿದ್ದಾರೆ ನೀವು ಪ್ರಚಾರಕ್ಕೆ ಹೋಗ್ತೀರಾ ಸಪೋರ್ಟ್ ಅಲ್ಲಲ್ಲ ಇವತ್ತು ಒಂದು ವಿಷಯ ಹೇಳ್ತೀನಿ ಯಾರ ಅವಿರೋಧ ಆಗ್ತಾವೋ ಏನಂತಾರೋ ಅನ್ನೋದನ್ನ ಆಯಾ ತಾಲೂಕಿನಲ್ಲಿ ತಮ್ಮ ಅವ್ರದೇ ಆಗಿರ್ತಕ್ಕಂಥ ತಾಲೂಕಿನ ಹಿತಚಿಂತಕರು ಇವತ್ತು ದಿವಸ ಪ್ರತಿಯೊಂದು ತಾಲೂಕಿನಲ್ಲಿ ಆದರೆ ಆ ವಿರೋಧ ಮಾಡಬೇಕು ಚುನಾವಣೆ ಮಾಡ್ಬೇಕು ಅನ್ನೋದು ಆ ತಾಲೂಕಿನ ನಿರ್ಣಯ ಆ ತಾಲೂಕಿನ ಜನ ನಿರ್ಣಯ ಮಾಡ್ತಾರೆ ಆ ತಾಲೂಕಿನ ಮತದಾರ ನಿರ್ಣಯ ಮಾಡ್ತಾರೆ ಅದಕ್ಕ ಬಾಲ್ಚಂದ್ ಜಾರಕಿಹೊಳಿ ಅವರಾಗಲಿ ರಮೇಶ್ ಕತ್ತಿ ಹೇಳೋದಾಗ್ಲಿ ಹೇಳೋದಾಗಲಿ ಅದು ಸೂಕ್ತ ಅಲ್ಲಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಪೆಣಲ್ ಅನ್ನುವಂತ ಪ್ರಶ್ನೆ ಇಲ್ಲ ಒಬ್ಬ ನಿರ್ದರ್ಶಕ ಸ್ಥಾನಕ್ಕೆ ನಾನು ಹುಕ್ಕೇರಿ ಮತಕ್ಷೇತ್ರ ಅಭ್ಯರ್ಥಿ ಆಗಿ ನಾಮಪತ್ರ ಸಲ್ಲಿಸಿದೀನಿ ಹದಿನೈದು ತಾಲೂಕುಗಳಿಂದ ಅವರವರು ತಮ್ಮ ನಾಮಪತ್ರ ಸಲ್ಲಿಸ್ತಾರೆ ಟನಲ್ ಅನ್ನುವಂತ ಪ್ರಶ್ನೆ ಇಲ್ಲಿವರೆಗೆ ಬಂದಿಲ್ಲ ಬಹುಶಃ ಬರುವುದಿಲ್ಲ ಪ್ರವಾಸ ಹೇಳಿದನು ಈಗ ಹೇಳಿದ್ರು ಮುಂದೆ ಅದನ್ನ ಅದನ್ನ ಪ್ರಚಾರ ಅಂತ ಅವಶ್ಯ ಅವಶ್ಯಕತೆ ಯಾರಾದ್ರೂ ಕಂಡು ಬಂದಲ್ಲಿ ಯಾರಾದ್ರೂ ಯಾವ ತಾಲೂಕಿನ ಆಹ್ವಾನವನ್ನು ಕೊಟ್ರೆ ಕೊಟ್ರೆ ಮಾತ್ರ ಹೋಗ್ತೀನಿ ಇದ್ರೆ ಹೋಗುವ ಯಾರಾದರೂ ಇಲ್ಲಿವರೆಗೂ ಬೇರೆ ಸಂಪರ್ಕ ಮಾಡಿದ್ರು ಬಹಳ ಜನ ಸಂಪರ್ಕ ಮಾಡಿದ್ದಾರೆ ಬಟ್ ಅದೆಲ್ಲ ಇದು ಮುಂದೆ ಹೇಳಿ ಬರುದಿಲ್ಲ ಇಲೆಕ್ಷನ್ ಸೊಸೈಟಿ ಇಲೆಕ್ಷನ್ ಸೊಸೈಟಿಗೆ ಏನ್ ಹೇಳಿದ್ರು ಅಲ್ಲ ಇಲೆಕ್ಟ್ ಏನ್ ಹೇಳಿದ್ರು ನಮ್ಮೂ ಪ್ರಶ್ನೆಗೆ ಉತ್ತರ ಕೊಡಲ್ಲ ಬರೇ ನಾವು ಉತ್ತರ ಕೊಡದ್ರ ಹೆಂಗ್ ಗುದ್ದಿ ತೋಂಡ್ರೆ ನಮ್ನೆ ನಮ್ಮ ಪ್ರಶ್ನೆಗೆ ನೀವು ಒಂದ್ ಸ್ವಲ್ಪ ಉತ್ತರ ಕೊಡ್ಬೇಕು ಇಲೆಕ್ಷನ್ ಸೊಸೈಟಿಗೆ ಏನ್ ಹೇಳಿದ್ರು ಏನ್ ಹೇಳಿದ್ರು ರಿಸಲ್ಟ್ ಏನಾಯ್ತು ನಂದು ಅಂದ್ರ ಅದ ಜನರಲ್ ರಿಸಲ್ಟ್ ಅವ್ರಿಗೆಲ್ತಾರ ಇವ್ರಿಗೆಲ್ತಾರ ಹವಾ ಮಾಡ್ಕೊತ ಅಲ್ಲ ಹವಾ ಮಾಡ್ಕೊಂತ ಹೋಗುವಂತ ಕಾಲ ಅಲ್ಲಿದು ಎಲ್ಲ ಜನ ಶಾನೆ ಆದಾರ ಮತದಾರ ಶರಣೆ ಆದಾರ ಯಾರ ಕಡೆ ಸಂಸ್ಥೆ ಕೊಟ್ಟರೆ ಸರಿ ಐತೆ ಅನ್ನೋದ್ರ ಬಗ್ಗೆ ತಾಲೂಕಿನಲ್ಲಿ ಯಾರು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ ಜಿಲ್ಲೆಯಲ್ಲಿ ಯಾರು ಕೊಟ್ಟರೆ ಸರಿ ಹಾಕೈತೆ ಅನ್ನೋದ ಬಗ್ಗೆ ಚಿಂತನೆ ಮಾಡ್ತಾರೆ ಬಹಳ ಶಾನೆ ಆದಾರ ಜನ ಈ ನನ್ನಷ್ಟು ನಾನು ಬರ್ತಾವೆ ಅವರು ಅವರು ಅಂತ ಹೇಳಿದ್ರು ಅರ್ಥ ಇಲ್ಲ ಭಾಳ ಶಾನೆ ಅದಾರ ಮತ್ತೆ ಎಜುಕೇಶನ್ ಅನ್ನೋದು ಇವತ್ತು ಪ್ರತಿಯೊಬ್ರು ಮನೆಯಾಗೈತಿ ಯಾರಿಗೆ ಹಾಕಿದ್ರೆ ಸರಿ ಏನು ಅನ್ನೋದು ಮತ್ತೀಗ ಬೆಳಗಾವಿ ಜಿಲ್ಲೆ ದುಡ್ಡು ಇಲ್ಲಿ ಐತಿ ಈ ಬ್ಯಾಂಕ್ ಆದ್ರ ಇವತ್ತು ಐವತ್ತು ಲಕ್ಷ ಜನ ಬೀದಿ ಮೇಲೆ ಬರ್ತಾರೆ ಕೈಂಡ್ ಇನ್ಫಾರ್ಮೇಶನ್ ಡೈರೆಕ್ಟ್ ಅಂಡ್ ಇನ್ ಡೈರೆಕ್ಟ್ಲಿ ಡೈರೆಕ್ಟ್ ಅಂಡ್ ಇನ್ ಡೈರೆಕ್ಟ್ಲಿ ಐವತ್ತು ಜನರ ಸಂರಕ್ಷಣೆ ಮಾಡುವಂತ ಈ ಒಂದು ಬ್ಯಾಂಕು ದಿವಸ ಇದು ಸ್ವಲ್ಪ ಏನಾದ್ರು ಅಂತ ತೊಂದರೆ ಆದ್ರೆ ಐವತ್ತು ಲಕ್ಷ ಕುಟುಂಬ ಇವತ್ತು ದಿವಸ ದಾರಿ ಬರುವಂತ ಪ್ರಸಂಗ ಬರ್ತದೆ ಬ್ಯಾಂಕ್ ಉಳಿಬೇಕು ಸದೃಢಗೊಳಿಸಬೇಕು ಅಂತ ಸಂದರ್ಭದಲ್ಲಿ ಉಳಿಸಲಿಕ್ಕೆ ತಾವಿಗೆ ನಿರ್ದೇಶಕ ಸ್ಥಾನ ಆಗಬೇಕು ಅಧ್ಯಕ್ಷರಾಗೆ ಅಂತ ಹೇಳಿ ಒಂದು ಏನಿದೆ ಅದಕ್ಕೆ ತಾವು ಲೀಡರ್ಶಿಪ್ ತಗೋತೀರಾ ಅಂತ ಅವಶ್ಯಕತೆ ಇಲ್ಲ ಲೀಡರ್ಶಿಪ್ ತಗೋಳಂತ ಅವಶ್ಯಕತೆ ಇಲ್ಲ ಒಂದು ನಿಮಿಷ ಪ್ರಜಾರಂಗ ವ್ಯವಸ್ಥೆಯಲ್ಲಿ ಸಾರ್ವತ್ರಿಕ ಚುನಾವಣೆಗೆ ಲೀಡರ್ಶಿಪ್ ಅವಶ್ಯಕತೆ ಇರ್ತದೆ ಅಲ್ಲಿ ಎಜುಕೇಟೆಡ್ ಇರ್ತಾರೆ ನಾನ್ ಎಜುಕೇಟೆಡ್ ಇರ್ತಾರೆ ಬಟ್ ಇವತ್ತಿನ ದಿವಸ ಒಂದು ಬ್ಯಾಂಕಿಂಗ್ ಸೆಕ್ಟರ್ ನಲ್ಲಿ ಯಾರ್ದು ಲೀಡರ್ಶಿಪ್ ಅವಶ್ಯಕತೆ ಇರೋದಿಲ್ಲ ಅವರವ್ರ ತಾಲೂಕಾ ಅವರವ್ರ ಸೊಸೈಟಿಗಳು ಅವರವರ ಜನರ ದುಡ್ಡು ಈ ಬ್ಯಾಂಕ್ ಬ್ಯಾಂಕ್ನಲ್ಲದಂಥ ಸಂದರ್ಭದಲ್ಲಿ ಅಥವಾ ಸಾಲ ಇಲ್ಲಿ ಕೊಟ್ಟಂತ ಸಂದರ್ಭದಲ್ಲಿ ಬ್ಯಾಂಕ್ ಸರಿ ಇದ್ರೆ ಸೊಸೈಟಿ ಸರಿ ಇರ್ತಾವ ಸೊಸೈಟಿ ಸರಿ ಇದ್ರೆ ಬ್ಯಾಂಕ್ ಸರಿ ಇರ್ತದೆ ಆ ಒಂದ್ ನಿಟ್ಟಿನಲ್ಲಿ ಇವತ್ತು ದಿವಸ ಯಾರು ಲೀಡರ್ಶಿಪ್ ಇಲ್ಲದೆ ಅವರೇ ವೈಯಕ್ತಿಕವಾಗಿ ಮತದಾರನೇ ಚಿಂತನೆ ಮಾಡಿ ಸರಿಯಾದ ವ್ಯಕ್ತಿಗೆ ಮತ ಹಾಕ್ತಾನೆ ಅದಕ್ಕೆ ಲೀಡರ್ಶಿಪ್ ಅವಶ್ಯಕತೆ ಇಲ್ಲ ಅನ್ನುವಂತ ಮಾತು ನಾನು ಅನ್ಸಿ ಸಚಿವರು ಮಾತಾಡ್ತಾರ ನಮ್ಮ ರಿಸಲ್ಟ್ ಏನಾದ್ರು ಹನ್ನೊಂದನೇ ತಾರೀಕಿಗೆ ನೋಡಿ ಹತ್ತೊಂಬತ್ತನೇ ತಾರೀಕು ಬೇಡ ಅಂತ ಹೇಳ್ತಾರ ಹನ್ನೊಂದನೇ ತಾರೀಕಿಗೆ ನಮ್ ರಿಸಲ್ಟ್ ಗೊತ್ತಾಗತ್ತೆ ಹತ್ತೊಂಬತ್ತನೇ ತಾರೀಕು ವರ್ಗೂ ಬೇಡ ನಾವೇ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವ್ರು ಹೇಳಿರ್ಬಹುದು ಅದಕ್ಕೆ ನಾವು ಉತ್ತರ ಕೊಡುವಂತ ಅವಶ್ಯಕತೆ ನನಗಿಲ್ಲ ಅಲ್ಲ ಇಪ್ಪತ್ತೈದು ವರ್ಷ ನಂತರ ಐತಿ ನನಗೆ ಕೈಯಾಗಿತ್ತು ನಿನಗೆ ಕೈ ಆಗಿತ್ತು ಅದು ನಮ್ಮ ಮಣಿ ಆಸ್ತಿ ಅಲ್ಲ ಅವರಪ್ಪ ಮಣಿ ಆಸ್ತಿನೂ ಅಲ್ಲ ಇದು ನಮ್ಮ ಅಪಮಣಿ ಆಸ್ತಿಲ್ಲ ಅವರಪ್ಪ ಮಣಿ ಆಸ್ತಿನೂ ಇಲ್ಲ ಇನ್ನು ತಕ ನಮ್ ನಮ್ಮ ಜಿಲ್ಲೆಯ ಜನರ ಕೈಯಾಗಿ ಹಿಂದೂ ಇತ್ತು ಈಗೂ ಐತಿ ಮುಂದೆ ಜಿಲ್ಲೆಯ ಜನರು ಕೈಯಾಗ ಇರ್ತೈತೆ ಆಗುತ್ತಾ ಅದನ್ನು ಜಿಲ್ಲೆಯ ಜನತೆ ನಿರ್ಣಯ ಮಾಡಬೇಕು ನಾನ್ ಮಾಡಕ್ಕಾಗಲ್ಲ ಜಿಲ್ಲೆಯ ಜನ ನಿರ್ಣಯ ಮಾಡ್ಬೇಕು ಅವಶ್ಯಕತೆ ಅವಶ್ಯಕತೆ ಯಾಕೆ ಇನ್ನು ಇತಿಹಾಸದಲ್ಲಿ ಈಗ ಇಲ್ಲಿವರೆಗೆ ನಾನು ಹತ್ತೊಂಬತ್ನೂರ ಎಂಬತ್ತಾರರಿಂದ ನಾ ಇಲ್ಲಿಗೆ ಇದು ನಾನು ನಾಮಪತ್ರ ಸಲ್ಲಿಸಿರುವುದು ಒಂಬತ್ತನೇ ಬಾರಿ ಈಗ ಎಂಟು ಸಲ ನಾಮಪತ್ರ ಸಲ್ಲಿಸಿ ಆಯ್ಕೆ ಸಾರಿ ಒಮ್ಮೆ ಮೊದಲನೇದ್ದು ಒಂದೇ ಹತ್ತೊಂಬತ್ತು ಎಂಬತ್ತಾರರಲ್ಲಿ ಒಮ್ಮೆ ನಾಮಪತ್ರ ಸಲ್ಲಿಸಿದ್ದೀನಿ ಅವಾಗ ಚುನಾವಣೆಯಾಗಿ ಆಯ್ಕೆ ಬಂದೀನಿ ಅದರ ನಂತರ ಏಳು ಸಲ ನಾನು ಚುನಾವಣಾ ನಾಮಪತ್ರ ಸಲ್ಲಿಸಿದ್ರೆ ಅವಿರೋಧವಾಗಿ ಆಯ್ಕೆಯಾಗಿ ಬಂದಿನಿ ಇವತ್ತು ಸಲ್ಲಿಸಿದ್ದು ನಾವು ಒಂಬತ್ತನೇ ಬಾರಿಗೆ ಈ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೆ ಪೆನಲ್ ನನಗೆ ನಮ್ಮ ಜಿಲ್ಲೆಯಲ್ಲಿ ಆಗಿಲ್ಲ ಅದರ ಅವಶ್ಯಕತೆ ಕಂಡು ಬಂದಿಲ್ಲ ಅವಿರೋಧೆ ಬಹುಶಃ ನನಗೆ ಅದ್ರ ಬಗ್ಗೆ ನಾನು ಗಮನದಲ್ಲಿ ನಡೆದ್ರು ಅದನ್ನ ನಾವು ಅದಕ್ಕೆ ಸಿದ್ರೀವಿ ಅವಿರೋಧ ಆದ್ರೂ ಸಹಿತ ಸಿದ್ರೀವಿ ಜನಸೇವೆಯನ್ನ ಸಹಕಾರಿ ಕ್ಷೇತ್ರವನ್ನ ಬ್ಯಾಂಕ್ ಅನ್ನ ಸೊಸೈಟಿಯನ್ನ ಜಿಲ್ಲೆಯ ರೈತಾಪಿ ರೈತಾಭಿವರ್ಗದವನ್ನ ಉಳಿಸೋದೊಂದೇ ನಮ್ಮ ಕೆಲಸ ಕಾರ್ಯ ನೀವು ಅಧ್ಯಕ್ಷರಾಗಿ ಕೆಳಗಿಳಿದ ಮೇಲೆ ನಾವು ಎರಡ್ ನೂರು ಕೋಟಿ ಲಾಭ ಮಾಡಿದೀವಿ ಕೋಟಿ ಲಾಭ ಮಾಡೋ ಪ್ರಶ್ನೆ ಬರುದಿಲ್ಲ ಅಂಶ ತಗೊಂಡ್ಬರಿ ನಾ ಬರ್ತೀನಿ ಅವಾಗ ಹೇಳ್ಕೊತ ಹೋಗ್ತಾರೆ ಬೇಕಾದ ಅಂಶ ನೋಡ್ರಿ ಒಂದ್ ಅಂಕಿ ಅಂಶ ನಾನು ಬೇಕಾದಷ್ಟು ಹೇಳ್ತೀನಿ ಅದ್ರ ಬಗ್ಗೆ ಬೇಡ ಅವ್ರು ಯಾರು ಹೇಳ್ತಾರೋ ಅವ್ರಿಗೆ ಅಂಶ ತಗೊಂಡ್ ಬಾ ಕೇಳಿ ನಾನು ಬರ್ತೇನೆ ಹೆಚ್ಚಾಗಿದೋ ಕಡಿಮೆ ಆಗಿದೆ ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತೀನಿ ನಾನು ರೆಡಿ ಮಾಡ್ಕೊಂಡಿದ್ದಾರೆ ನಿಮ್ಮ ಅಪೋಸಿಟ್ ಗ್ರೂಪ್ ಏನಿದೆ ನನ್ನ ಅಪೋಸ್ ಯಾರು ಇಲ್ಲ ಅದು ನೀಡ್ಸಿದೀ ಅದು ನಿನ್ನ ಅಪೋಸಿಷನ್ ಪೆನಲ್ ನನ್ನ ಅಪೋಸಿಷನ್ ಯಾರು ಇಲ್ಲ ನಿನ್ನ ಅಪೋಸಿಷನ್ ಪೆನಲ್ ಯಾರು ನನ್ಗಲ್ೋಡ್ರಿ ನಾನು ನಾನು ವೈಯಕ್ತಿಕವಾಗಿ ನಾ ಹೇಳ್ತಾ ಇದೀನಿ ನನ್ನ ವಿರೋಧವಾಗಿ ಪೆನಲ್ ಆಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಇಲ್ಲ ತನ ಭವಿಷ್ಯವನ್ನ ಚುನಾವಣೆಗೆ ಸ್ಪರ್ಧೆ ಮಾಡಾಕತ್ತೀನಿ ಸ್ಪರ್ಧೆ ಮಾಡ್ತೀನಿ ಆಯ್ಕೆಯಾಗಿ ಬರ್ತೀನಿ ಅಲ್ಲ ನಮ್ಮ ನಾವು ನಾವ್ ಒಬ್ಬ ಬರ್ತೇನೆ ನನ್ನ ನನ್ನ ಜೊತೆಗೆ ನನ್ನ ಸಮಾನ ಮನಸ್ಕರು ಬಹಳ ಜನ ಬರ್ತಾರೆ ಅಧ್ಯಕ್ಷ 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 ಆಕಾಂಕ್ಷಿ ನಾನಲ್ಲ ಯಾಕಂದ್ರೆ ನಲವತ್ತು ವರ್ಷ ಮಾಡಿದೀನಿ ನಲವತ್ತು ವರ್ಷ ಮಾಡಿದೀನಿ ರೈತರ ಏನು ಸಾಲ ಮನ್ನಾದಲ್ಲಿ ಅತಿ ಹೆಚ್ಚಿನ ಅನುಕೂಲತೆ ನಮ್ಮ ಜಿಲ್ಲೆಗೆ ಇವತ್ತು ದಿವಸ ಸಾಲ ಮನ್ನಾದಲ್ಲಿ ಬೆಳ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸಾಲ ಮಣ್ಣದ ಲಾಭ ತಗೊಂಡಂತ ನಮ್ಮ ಜಿಲ್ಲೆ ರೈತರು ಬಹುಶಃ ಮೂರು ಲಕ್ಷ ಎಂಬತ್ತೊಂದು ಸಾವಿರ ಜನ ರೈತರಿಗೆ ಸರ್ ಸಾವಿರ ಮೂರು ಸಾವಿರದ ನಾಲ್ಕುನೂರು ಕೋಟಿ ವರೆಗೆ ಸಾಲ ಮನ್ನಾಗಿದೆ ಅದ್ರ ಜೊತೆಗೆ ಇವತ್ತು ನಾಲ್ಕು ಲಕ್ಷ ಐವತ್ತು ಎಂಟು ಸಾವಿರ ಜನರಿಗೆ ಮೂರು ಸಾವಿರದ ಆರುನೂರು ಕೋಟಿ ಸಾಲ ವಿತರಣೆ ಮಾಡಿದ್ದೀವಿ ಶೂನ್ಯ ಬಡ್ಡಿ ದರ್ದು ಆ ಸಂತೃಪ್ತಿ ನನಗೈತಿ ಮುಂದೆ ಬರುವಂತ ದಿನಮಾನಗಳಲ್ಲಿ ಆಡಳಿತ ಆಡಳಿತ ಮಂಡಳಿ ಇದೇ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ಬೇಕು ರೈತರ ಹಿತ ಬನ್ನ ಕಾಪಾಡಬೇಕು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲಾ ಸೌಲಭ್ಯಗಳನ್ನ ಅವ್ರ ಮನೆಗೆ ಹೋಗಿ ತರಿಸುವಂತ ಕೆಲಸ ಮಾಡಲ್ಲ ಒಳ್ಳೆಯವರು ಎಷ್ಟು ಬ್ಯಾಂಕ್ ಎಲ್ಲ ಎಷ್ಟು ಡಿಪಾಸಿಟ್ ಮಾಡಿದ್ರೆ ನನಗೆ ಗೊತ್ತಿಲ್ಲ ಅವ್ರು ತಕೊಂಡು ಗೊತ್ತಿಲ್ಲ ಐ ಆಮ್ ನಾಟ್ ಅಕೌಂಟ್ ಆಫೀಸರ್ ಆಫ್ ದಿಸ್ ಬ್ಯಾಂಕ್ ಎಲ್ಲ ಮಾಹಿತಿ ಇರತ್ತಿ ಅದ್ರ ಬಗ್ಗೆ ನಾ ಮಾಹಿತಿ ತಗೊಂಡಿಲ್ರಿ ಯಾಕಂದ್ರೆ ಮತ್ ಇನ್ನೊಂದ್ ಹೇಳ್ತನು ಬ್ಯಾಂಕಿಂದ ಒಂದು ಗೌಪ್ಯತೆ ಅದನ್ನ ತಮ್ಮ ಗಮನಕ್ಕೆ ತರ್ತೇನೆ ಯಾರ ಇಟ್ರು ಯಾರು ತಕೊಂಡ್ರು ಯಾರು ಸಾಲ ತಕೊಂಡ್ರು ಅನ್ನೋದ್ರ ಬಗ್ಗೆನೂ ಬಹಿರಂಗ ಪಡಿಸೋದು ಬ್ಯಾಂಕಿನ ಒಂದು ವರ್ಚಸ್ಗೆ ಸರಿ ಧಕ್ಕೆ ತರ್ತದ ಇಟ್ರುನು ಇಟ್ಟದ್ದು ಹೇಳಿದ್ರು ಅದಕ್ಕೆ ತರ್ತದೆ ಒಂದು ಬ್ಯಾಂಕು ತನ್ನದೇ ಆಗಿರ್ತಕ್ಕಂಥ ಒಂದು ಗೌಪ್ಯತೆಯನ್ನು ಕಾಪಾಡೋದ ಮುಖಾಂತರ ಜನರ ಗ್ರಾಹಕರ ಸೇವೆ ಮಾಡುದು ಅದನ್ನ ಕೆಲಸವಂತಾನು ಮಾಡ್ಕೋದ್ರಿ

ಹತ್ತೊಂಬತ್ತನೂರ ತೊಂಬತ್ತಾರರಲ್ಲಿ ಪಗಾರ ಕೊಡಕ್ಕೆ ರೋಗ ಇದ್ರಕ್ಕಿಲ್ಲ ಮುಗಿಸ್ತು ನಮ್ಮ ದುಡ್ಡು ಕೊಡ್ರಿ ನಮ್ಮ ದುಡ್ಡು ಕೊಡ್ರಿ ಅನ್ನುವಂಥ ಜನ ಬಂದು ನನಗೆ ಹಚ್ಚಾರ ಬಾರ್ ಫಾರ್ ಎಕ್ಸಾಂಪಲ್ ಈ ಬಸವೇಶ್ವರ ಬ್ಯಾಂಕಿಂದ ಬಸವೇಶ್ವರ ಬ್ಯಾಂಕ್ ಬಲ್ಗಾಮು ಕತ್ತಿ ಶೆಟ್ಟರ ಚೇರ್ಮನ್ ಇದ್ರು ಅವರೇ ನನಗೆ ಫೋನ್ ಏ ಈ ನಿಮ್ಮ ಬ್ಯಾಂಕ್ ಏನೋ ಮುಚ್ಚಾಕೈತೆ ಅಂತ ನಮ್ಮ ದುಡ್ಡು ನಮಗೆ ಕೂಡ್ರ ಅವಾಗ ಕೂಡ ಅಂದಾಗ ಇಲ್ಲರಿ ಅನ್ನೋರು ನನ್ನ ಮಣಿಗೆ ಬಂದುಬಿಟ್ಟೆ ಅವ್ರ ಮಣಿಗೆ ಹೋದ್ನಿ ನಾನು ಜವಾಬ್ದಾರಿ ನಾನು ಅದೇ ನಾನು ಆಸ್ತಿ ಬರ ಕೊಡ್ತೀನಿ ಅದ್ರ ದಯಮಾಡಿ ಪರಿಸ್ಥಿತಿ ಸರಿ ಇಲ್ಲ ಕೇಳಬೇಡ್ರಿ ಕೊಡ್ತೀನಿ ಬಟ್ ಅದೇ ದುಡ್ಡನ್ನು ನನ್ನ ಮ್ಯಾಗೆ ಹೊರಶೆ ಬಿಟ್ಟರು ಹಂತ ಹಂತ ಹಂತವಾಗಿ ಪ್ರಗತಿ ಮುಖಾಂತರ ಎರಡು ಸಾವಿರದ ಐದು ಆರಲ್ಲಿ ಲಾಭ ಮಾಡಿದೀವಿ ಬ್ಯಾಂಕಿಂದು ಮತ್ತು ಏಳನೇ ಎರಡು ಸಾವಿರದ ಆರು ಏಳರಲ್ಲಿ ಅವ್ರ ದುಡ್ಡನ್ನು ತಿರುಗಿ ಕೊಟ್ಟಿದ್ದೀವಿ ಅದೇನೋ ಭರವಸೆ ಇರುತ್ತೆ ಜನರಲ್ಲಿ ಅದು ದಿವಾಳಿ ಆದ ತಕ್ಷಣ ಮತ್ತು ನಾವು ಬಂದು ಅದು ಸರಿ ಮಾಡಿದ್ದೀವಿ ಅವಾಗ ಯಾರೂ ಅಧ್ಯಕ್ಷರಾಗಂದ್ರೆ ಆಗಲಿಲ್ಲ ಈ ನಾನು ಮಾಡಿದ್ರು ನಾ ಆಗಿ ಮತ್ತು ಸಿಬ್ಬಂದಿಯ ಸಹಕಾರ ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಹಿರಿಯರ ಒಂದ್ ಸಹಕಾರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಬೆಳೆದಿದೆ ಉನ್ನತ ಮಟ್ಟಕ್ಕೆ ಬೆಳೆದಿದೆ ಇನ್ನೂ ಉನ್ನತವಾಗಿ ಕೆಲಸ ಮಾಡ್ತೇನೆ ಆತ್ಮವಿಶ್ವಾಸ ಬ್ಯಾಂಕಿಂಗ್ ಬ್ಯಾಂಕಿಂಗ್ನಾಗ ಹೆಚ್ಚು ನಾಲೆಜ್ ಇದ್ದವ್ರು ಬರಾರ್ದಿಲ್ಲ ಇಷ್ಟೇ ಅದ್ರ ಸಲ ನಮ್ಮ ವಿಲನ್ ಮಾಡ್ತಾರೆ ಬ್ಯಾಂಕಿಂಗ್ನಾಗ ನಾಲೆಜ್ ಯಾವಾಗ ಹೆಚ್ಚೈತಿ ಅವ್ರು ಈ ಬ್ಯಾಂಕ್ಗೆ ಬರಬಾರ್ದು ಅನ್ನೋಂತ ಅಪೇಕ್ಷೆ

ಆಡಳಿತವರು ಹೊರಗಿನವರು ಒಳಗಿನವರು ಪ್ರಶ್ನೆ ಬರಂಗಿಲ್ಲ ಈ ತಾಲೂಕಾ ಮಟ್ಟಕ್ಕೆ ನಾವು ರಾಜಕೀಯ ಮಾಡಕ್ಕೆ ಹೋದ್ರೆ ಹೊರಗಿನವರು ಪ್ರಶ್ನೆ ಬರ್ತದೆ ಅದು ಜಿಲ್ಲೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನರ ದುಡ್ಡು ಸಾಮಾನ್ಯ ವರ್ಗ ಮಧ್ಯಮ ವರ್ಗ ಕೆಳವರ್ಗ ಮೇಲ್ವರ್ಗ ಸಂಘ ಸಂಸ್ಥೆಗಳು ಎಲ್ಲರೂ ದುಡ್ಡು ನಮ್ಮ ಬ್ಯಾಂಕ್ನಾಗ ಅದ ಆ ಒಂದು ದಿನದಲ್ಲಿ ಈ ಬ್ಯಾಂಕ್ ಎಷ್ಟು ಸುರಕ್ಷಿತವಾಗಿ ಐತೋ ಅಷ್ಟೇ ಬೆಳಗಾವಿ ಜಿಲ್ಲೆ ಸುರಕ್ಷಿತವಾಗಿ ಐತಿ ಪ್ರತಿಯೊಬ್ರು ಸುರಕ್ಷಿತವಾಗಿದ್ದಾರೆ ಅನ್ನುವಂಥ ಭಾವನೆಯಲ್ಲಿ ಇವತ್ತು ದಿವಸ ಹೇಳ್ತಾ ಇದ್ದೀನಿ ಇವತ್ತು ನಾವು ಒಬ್ಬನೇ ಇರ್ಬೋದು ಇನ್ನೊಬ್ಬನೇ ಇರ್ಬೋದು ಆದ್ರೆ ಎಲ್ಲಿ ತಪ್ತವಾಗಿ ಕೊಡುವಂತ ಕೆಲಸ ನಾವು ಮಾಡ್ತೀವಿ ಅವ ಅಥವಾ ಇವತ್ತು ವ್ಯವಸ್ಥೆದಾಗಿ ನಡೆಸಬೇಕಂದ್ರೆ ನಮ್ಮ ಈಗ ಅನುಭವ ನಮ್ಮ ಕಡೆ ಇರ್ತದ ಅವ್ರು ಯಾರು ಕೇಳ ಅನುಭವ ಮಾರ್ಗದರ್ಶನ ಅನುಭವವನ್ನು ಅವ್ರ ಜೊತೆ ಹಚ್ ಯಾರೋ ಅವ್ರ ಯಾರೋ ಅವ್ರು ಬ್ಯಾಂಕಿನಿಂದ ದೂರ ಇಡಬೇಕು ಮಾಡ್ಬೇಕು ಜಿಲ್ಲಾ ಜನ ನಿರ್ಣಯ ಮಾಡ್ತಾರೆ ಹೊಟ್ಟಾಗಿ ಯಾವ ಕ್ಷೇತ್ರದಲ್ಲಿ ಉತ್ತರ ಕೊಟ್ಟಿದ್ರ ಇದನ್ನ ಬಡುವಂತದ್ದು ಅದೆಲ್ಲವೂ ಗಲಾಟೆಗಳದು ಅvela ಇತ್ತ್ಲಾಗಿ ಈಗ ಬದಲಾದಂತ ರಾಜಕಾರಣದಲ್ಲಿ ಇವತ್ತಿನ ವ್ಯವಸ್ಥೆ ಅಂತ ಗಲಾಟೆ ಆದದಕ್ಕೆ ಇವತ್ ನಾನು ಮಣ್ಣಿ ರಿಸಲ್ಟ್ ಹಂಗಾಗಿದೆ ಅದನು ತನಗ ತಮ್ಮ ಗಮನಕ್ಕೆ ಕೇಳಕ್ಕೆ ಇಚ್ಚೆ ಒಂದು ಜಿಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಕೊಡಿ ಈ ಬಿಸಿ ಸಿ ಬ್ಯಾಂಕ್ ಚುನಾವಣೆ ತಾವು ಹತ್ತು ವರ್ಷಗಳ ಕಾಲ ಜಾಸ್ತಿ ನೀವು ಆಡಳಿತ ಮಾಡ್ರಿ ನಾನು ಹೇಳಿ ಬಿಡ್ತೀನಲ್ಲ ಜಾರ್ಕಿ ನಿಮ್ಮ ಅಧ್ಯಕ್ಷರ ಆಗಲಿಕ್ಕೆ ಅವರು ಕಾರಣರಾದರು ನಲವತ್ತು ವರ್ಷ ನಾನು ಈ ಬ್ಯಾಂಕಿನ ನಲ್ವತ್ತು ವರ್ಷ ಈ ಬ್ಯಾಂಕಿನ ಬ್ಯಾಂಕಿನಲ್ಲಿ ಸೇವೆ ಮಾಡಿದ್ದೀನಿ ಹತ್ತು ವರ್ಷ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ ಸಾರಿ ಹತ್ತು ವರ್ಷ ನಿರ್ದರ್ಶನಾಗಿ ಸೇವೆ ಮಾಡಿದ್ದೀನಿ ಐದು ವರ್ಷ ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಈ ಸಂಸ್ಥೆಯ ಕೆಲಸ ಮಾಡಿದ್ದೀನಿ ನಲವತ್ತು ವರ್ಷ ಇದ್ದಾಗಲೂ ಇಡೀ ಆಡಳಿತ ಮಂಡಿ ನನ್ನ ಬೆನ್ನೆಲುಬಾಗಿ ನಾನು ನಿಂತ್ಕೊಂಡು ಬ್ಯಾಂಕನ್ನು ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ ಸರಿ ನಮ್ಮ ಅಧ್ಯಕ್ಷರಾಗ್ಲಿಕ್ಕೆ ಹಿಂದೆ ಏನಂತಂದ್ರೆ ಜಾರ್ಕಿ ಒಳೆಯವರ ಪಾತ್ರ ಇತ್ತು ಅನ್ನೋ ಒಂದು ಚರ್ಚೆ ಇದೆ ಅದಕ್ಕೆ ಸ್ಪಷ್ಟೀಕರಣ ನಾವು ಅಧ್ಯಕ್ಷನಾಗಿ ಮಾಡಿದ್ದೀವಿ ಪಾತ್ರ ಇತ್ತು ಅದು ಇಲ್ಲ ಅಂತ ಯಾರು ಹೇಳಿದ್ದಾರೆ ಪಾತ್ರ ಇತ್ತು ನೋಡಿ ಇದ್ದದನ್ನು ನಿಜ ಅನ್ನು ಒಪ್ಪೋಳಿಕೆ ಏನ್ ಮಾಡಕ್ಕಾಗಿಲ್ಲ ಪಾತ್ರ ಇತ್ತು ಇದ್ದದನ್ನು ಒಪ್ಪೋತೀನಿ ಆದ್ರೆ ಒಬ್ಬರಿಗಿಂತ ಹದಿನಾರು ಜನರನ್ನ ವಿಶ್ವಾಸಕ್ಕೆ ತಗೊಂಡು ಬ್ಯಾಂಕ್ ಅನ್ನು ನಡೆಸಿದಂತ ಒಂದು ನನಗೆ ಅನುಭವ ಸಿಕ್ಕಿದೆ ಮತ್ತು ವ್ಯವಸ್ಥಿತವಾಗಿ ನಡೆಸಿದ್ದೀನಿ ಜನರಿಗೆ ಜಿಲ್ಲೆಯ ರೈತರಿಗೆ ಎಲ್ಲಾ ರೈತರಿಗೆ ಸಾಲ ರೂಪದಲ್ಲಿ ಅಥವಾ ಅವರಿಗೆ ಸಾಲ ಮಣ್ಣ ರೂಪದಲ್ಲಿ ಹೆಚ್ಚಿನ ಲಾಭವನ್ನು ತಂದು ಕೊಡುವಂತ ಪ್ರಯತ್ನವನ್ನು ಮಾಡಿದೀರಿ ಮುಂದಿನ ದಿನವಾದ ನಿಮ್ ಸಹಕಾರ ನಮ್ಮ ಬ್ಯಾಂಕ್ ಜೊತೆ ನಮ್ ಜೊತೆ ಇರ್ಲಿ ಅಂತ ಅದು ಯಾವ ರೀತಿ ನೀವು ವಿಶ್ಲೇಷಣೆ ಮಾಡಬಹುದು ನೀವ್ ಹೆಂಗ್ ಬೇಕಾದಂಗೆ ವಿಶ್ಲೇಷಣೆ ಮಾಡಬಹುದು ಒಂದೇ ಐತಿ ರೀ ಜಾರಕಿಹೊಳಿ ಕುಟುಂಬ ಕುಟುಂಬ ಯಮುನಾ ಯಮನ ಯಾರ್ಡ್ ಇದೆ ಯಾಕದು ಅಲ್ಲ ಎರಡನೇ ಯಾಕ ಹೇಳಿ ಹಂಗಿಲ್ಲ ಸೃಷ್ಟಿ ಅಲ್ಲ ಇದು ಬುದ್ಧಿ ಸೃಷ್ಟಿ ಬುದ್ಧಿ ಸೃಷ್ಟಿಗಳು ಬೇರೆ ಬೇರೆ ದಿಕ್ಕುಗಳಿಗೆ ಹೋದಾಗ ಅನಿವಾರ್ಯವಾಗಿ ಒಂದಾಗಲ್ಲ ಬುದ್ಧಿ ಸೃಷ್ಟಿ ಬೇರೆ ಬೇರೆ ಆದಾಗ ಹೋದಾಗ ಎರಡಾಗ್ತಾವ ಮುಂದ್ ಬುದ್ಧಿ ಸೃಷ್ಟಿ ಬುದ್ಧಿ ಸೃಷ್ಟಿ ಸರಿ ಆದ್ರೆ ಅವಾಗ ಒಂದು ಆಗ್ಬೋದು ಹುಲಿ ಹಿಂಡಿದವರು ಯಾರು ಹಿಂಡಿದವರು ಯಾರು ಹೆಣ್ಣಂಗಿಲ್ಲ ಬುದ್ಧಿ ತನ್ನಷ್ಟು ತಾನೇ ಸೃಷ್ಟಿ ಆಗ್ತದೆ ಆ ಮಾರ್ಗವನ್ನು ಹಿಡಿತಾವ Okay. Thank, right. you. Thank you. One and all.